ನ್ಯಾಷನಲ್ ಇಮ್ಯುನೈಸೇಷನ್ ದಿನ ಅಂದರೆ ಗುರುವಾರ ನಾವು ಚೈತ್ರ ಅನ್ನೋರ ಮಗುಗೆ ವ್ಯಾಕ್ಸಿನೇಷನ್ ಮಾಡಿರ್ತೀವಿ. ಆ ಮಗು 2.5 ತಿಂಗಳಾಗಿರುತ್ತೆ ಹುಟ್ಟಿ. ಈ ಹಿಂದೆ ಆ ಮಗು ಎರಡು ಮೂರು ಸತಿ, ಎರಡು ಸತಿ ಹಾಸ್ಪಿಟ್ಲಿಗೆ ಬಂದು ವ್ಯಾಕ್ಸಿನೇಷನ್ ವಾಪಸ್ ಹೋಗಿರ್ತಾರೆ. ಕಾರಣ, ಆ ಮಗುಗೆ ಸ್ವಲ್ಪ ವಾಮಿಟಿಂಗ್ ಸೆನ್ಸೇಷನ್ ಇರುತ್ತೆ. ಸೊ ಹಾಗಾಗಿ ನಮ್ಮ ಸ್ಟಾಫೇ ಸಹ ಅದನ್ನು ಕೊಡೋದು ಬೇಡ ಅಂತ ವಾಪಸ್ ಕಳಿಸಿರ್ತಾರೆ. ಸೊ ಇವು ನಿನ್ನೆ ಗುರುವಾರ ಇರೋದ್ರಿಂದ ಮಗು ರಿಕವರಿ ಆಗಿದೆ, ಯಾವುದೇ ವಾಂತಿ ಇಲ್ಲ, ಹಾಕಿ ಅಂತ ಅಂದಾಗ ನಾವು ವ್ಯಾಕ್ಸಿನೇಷನ್ ಮಾಡಿರ್ತೀವಿ. ಆ ವ್ಯಾಕ್ಸಿನೇಷನ್ ಮಾಡಿದ್ದ ನಿನ್ನೆ ಐದು ಮಕ್ಕಳಿಗೆ ವ್ಯಾಕ್ಸಿನೇಷನ್ ಮಾಡಿರ್ತೀವಿ ಪೆಂಟಾನ. ಐದು ಮಕ್ಕಳಲ್ಲಿ ಈ ಮಗು ಮೂರನೇದಾಗಿ ರೆಗ್ಯುಲರಾಗಿ ಬಂದು ವ್ಯಾಕ್ಸಿನೇಷನ್ ಮಾಡ್ಕೊಂಡಿರುತ್ತೆ. ಇನ್ನು ಹಿಂದೆ ಹಾಕಿದ ಎರಡು ಮಗು ಮತ್ತು ಈ ನೆಕ್ಸ್ಟ್ ಎರಡು ಮಗುಗೂ ಸಹ ಯಾವುದೇ ಥರ ತೊಂದರೆ ಆಗಿರಲ್ಲ. ತಾಯಿನ ಇದ್ರ ಬಗ್ಗೆ ವಿಚಾರ ಮಾಡಿದಾಗ ನಿನ್ನೆ 4 ಗಂಟೆಯಲ್ಲಿ ಸ್ವಲ್ಪ ಅಳಕ್ಕೆ ಸ್ಟಾರ್ಟ್ ಮಾಡಿದೆ. ತಿರ್ಗಾ ಮತ್ತೆ ಅಳು ನಿಲ್ಲಿಸಿ ಮಲಗಿದೆ. ತಿರ್ಗಾ ನಿನ್ನೆ ಇವತ್ತು ಬೆಳಗಿನ ಜಾವ 4 ಗಂಟೆಯಲ್ಲಿ ಜಾಸ್ತಿ ಅಳ್ತಿತ್ತು ಅಂತ ಹೇಳಿ ಮಗುಗೆ ತಾಯಿ ಹಾಲು ಕುಡಿಸಿ ಮಲಗಿಸಿದ್ದಾರೆ. ಮಲಗಿಸಾದ್ಮೇಲೆ ತದನಂತರ ಎದ್ದು ಅಳ್ತಿರ್ಬೇಕಾದ್ರೆ ಮಗು ಉಸಿರಾಟಕ್ಕೆ ತೊಂದರೆ ಆಗ್ತಿತ್ತು, ಮತ್ತು ಉಸಿರು ಕಟ್ಟಿ ಕಟ್ಟಿ ಬಿಡ್ತಿತ್ತು. ಆಮೇಲೆ ಸಡನ್ನಾಗಿ ಇದ್ಕಿದಂಗೆ ಉಸಿರು ನಿಂತೋಯ್ತು ಅಂತ ಹೇಳಿರ್ತಾರೆ. ಮತ್ತು ಜನರಲ್ ಹಾಸ್ಪಿಟ್ಲಿಗೆ ಕರ್ಕೊಂಬಂದಾಗ ಮಗು ಮರಣ ಹೊಂದಿರೋದು ಕನ್ಫರ್ಮ್ ಮಾಡಿರ್ತಾರೆ. ಈ ವಿಚಾರ ಇದೆಲ್ಲ ನಾವು ಮಾಹಿತಿನ ಕೊಡ್ತಾ ಇದ್ದೀವಿ.
ಏನೋ ಇಂಜೆಕ್ಷನ್ ಕೊಡ್ತೀರಂತೆ, ಮೂರು ವ್ಯಾಕ್ಸಿನು. ಅಂದರೆ ಡಾಕ್ಟ್ರು ಫಸ್ಟೇ ಹೇಳಿದ್ರಂತೆ, ಮಗು ತೂಕ ಕಮ್ಮಿ ಇದೆ, ಏನು ಬೇಡ ಅಂತ ಹೇಳಿದ್ರಂತೆ. ನಿನ್ನೆ ಅವ್ರು ಯಾರೋ ಸಿಸ್ಟ್ರ್ ಯಾರೋ ಬಂದ್ಬಿಟ್ಟು ಹೇಳಿದ್ರಂತೆ ಹಾಕ್ಸಿ ಅಂತ. ಮಗುಗೆ ಮೂರು ವ್ಯಾಕ್ಸಿನ್ ಹಾಕಿಸ್ಕೊಂಬಂದವ್ರೆ. ಹಾಕಿಸ್ಕೊಂಬಂದಾಗ ರೆಕ್ಕೆ ಮಾಡ್ತಿದ್ನಂತೆ, ಮತ್ತು ಮಲಗಿದ್ನಂತೆ. ಮಲ್ಕೊಂಡು ಬೆಳಗಿನ ಜಾವ 4 ಗಂಟೆಗೇನೋ ಎದ್ಬಿಟ್ಟು ತಿರ್ಗಾ ಗೋಳಾಡ್ಕೊಂಡು ಹಂಗೆ ಉಸಿರು ಕಟ್ತಾ ಇದ್ನಂತೆ. ಉಸಿರು ಕಟ್ತಾ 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 ಹಂಗೆ ಜೀವ ಹೋಗ್ಬಿಟ್ಟೈತೆ.